One more one more ಅನ್ಬೇಕು ನೀವು.
ಎಲ್ರಿಗೂ ನಮಸ್ಕಾರ. ಅಫ್ಕೋರ್ಸ್ ಚಂದ್ರು ಚಂದ್ರು ನಮಗೆ ಮೊದಲು ಪರಿಚಯ ಇದ್ದಿದ್ದು ಒಬ್ಬ ಮೇಕಪ್ ಕಲಾವಿದನಾಗಿ. ನಮಗೆಲ್ಲರಿಗೂ ಮೇಕಪ್ ಮಾಡಿದ್ದಾನೆ, ನಮ್ಮ ಜೊತೆ ಕೆಲಸ ಮಾಡಿದ್ದಾನೆ. ಆಮೇಲೆ ಮಾಲಾಶ್ರೀರವರಿಗೆ ಪರ್ಸ್ನಲ್ ಮೇಕಪ್ ಆಗಿದ್ದ. ಯಾವಾಗಲೂ ಚಂದ್ರು ಪ ಮೇಕಪ್ ಆಗಿದ್ದಾಗಲೂ ಕೂಡ, ಮೇಕಪ್ ಮ್ಯಾನ್ ಆದಾಗಲೂ ಕೂಡ ನಮಗೆಲ್ರಿಗೂ ಏನಾದರೂ ಒಳ್ಳೆ ತಿಂಡಿ ಕೊಡಿಸೋದ್ರಲ್ಲಿ ನಿಸ್ಸೀಮ. ಅಂದರೆ ಮೈಸೂರಿಗೆ ಹೋದರೆ ಮೈಸೂರಲ್ಲಿ ಹನುಮಂತು ಬಿರಿಯಾನಿ ನಮಗೆ ಬಂದೇ ಬರೋದು ಚಂದ್ರು ಮೇಕಪ್ ಮ್ಯಾನ್ ಆಗಿದ್ದರೆ. ಆಮೇಲೆ ಏನೇ ಮಧ್ಯಾಹ್ನ ತಿಂಡಿ ಒಳ್ಳೇದಿದ್ದರೆ ಇದನ್ನು ತಿನ್ನಿ ನೀವು, ಇದು ಚೆನ್ನಾಗಿರುತ್ತೆ ತಿನ್ನಿ ಅಂತ ಹೇಳ್ತಿದ್ದಿದ್ದು ಚಂದ್ರು. ಅದಾದಮೇಲೆ ಇದ್ದಕ್ಕಿದ್ದಾಗೆ ಚಂದ್ರು ಚಿತ್ರರಂಗದಿಂದ ಇಲ್ಲ, ಅವರು ಹೋಟೆಲ್ ಮಾಡಿದ್ದಾನೆ ಅಂತಾಯಿತು. ಅಯ್ಯೋ ಯಾಕೆ ಅವನು, ಏಕೆಂದರೆ ಅಷ್ಟು ಬ್ಯುಸಿ ಮೇಕಪ್ ಮ್ಯಾನ್. ಆಮೇಲೆ ರಾಜ್ಕುಮಾರ್ ಅವರ ಕುಟುಂಬಕ್ಕೆ ಬಹಳ ಹತ್ತಿರವಾದವನು. ಮಾಲಾಶ್ರೀ ಅವರಿಗೆ, ಅಂದರೆ ಮಾಲಾಶ್ರೀ ಅವರು ನಂಬರ್ ಒನ್ ನಾಯಕಿ ನಟಿ ಆಗಿದ್ದಾಗ ಚಿತ್ರರಂಗದಲ್ಲಿ ಆಕೆಗೆ ಮೇಕಪ್ ಪ್ರಸ್ ಪರ್ಸ್ನಲಾಗಿ ಕೆಲಸ ಮಾಡ್ತಿದ್ದವರು. ಆಮೇಲೆ ನಮ್ಮ ಅಪ್ಪು ಪುನೀತ್ ರಾಜ್ಕುಮಾರ್ ಅವರ ಅಪ್ಪಟ ಅಭಿಮಾನಿ. ಈ ಚಿತ್ರರಂಗಕ್ಕೆ ಬಿಟ್ಟು ಯಾಕೆ ಹೋಟೆಲ್ ಉದ್ಯಮಿ ಆಗೋಕ್ಕೆ ಹೋದ ಅಂತ ಹೇಳಿ ನಮ್ಗೆ ಬೇಜಾರಾಗಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಆತನ ಬೆಳವಣಿಗೆ, ಆ ಥರ ಅಡುಗೆ ಹೇಳ್ಕೊಡೋ ರೀತಿ ಅದೆಲ್ಲ ನೋಡಿದಾಗ ಏಯ್ ಚಂದ್ರು ಸಾಧನೆ ಮಾಡಿಬಿಟ್ಟ ಅನ್ನಿಸ್ತು. ಖುಷಿ ಆಗುತ್ತೆ ಚಂದ್ರು ನಿನ್ನ ಬಗ್ಗೆ ಮಾತಾಡೋಕ್ಕೆ. ನೀನು ಹೇಳ್ಕೊಟ್ಟ ಹಲವಾರು ಅಡುಗೆಗಳನ್ನು ನಾವು ಕೂಡ ನಮ್ಮ ಮನೇಲಿ ಪ್ರಯೋಗ ಮಾಡಿದ್ದೀನಿ, ನಮ್ಮ ಯಜಮಾನ್ರ ಮೇಲೆ, ನನ್ನ ಮಗನ ಮೇಲೆ. ಅವರೆಲ್ಲ ತುಂಬ ತುಂಬ ಖುಷಿ ಪಟ್ಟಿದ್ದಾರೆ. ಚಂದ್ರು, ನಿನ್ನ ಯಶಸ್ಸನ್ನು ನೋಡಿ ತುಂಬ ಖುಷಿಯಾಗಿದೆ. ಒಳ್ಳೆ ಮಾತು ಹೇಳಬೇಕು ಅಂತ ಅನಿಸುತ್ತೆ. ಒಳ್ಳೆಯದಾಗಲಿ ಅಪ್ಪು. ಬರ್ತಡೇ ದಿನ ನೀನೊಂದು ಒಳ್ಳೆಯ ವಿಡಿಯೋ ಮಾಡಬೇಕು ಅಂತಿದ್ದಿ, ಅದು ಇದೇ ಮಾರ್ಚ್ ಹದಿನೇಳನೇ ತಾರೀಕು ನಮ್ಮೆಲ್ಲರ ಪ್ರೀತಿಯ ಅಪ್ಪುನ ಬರ್ತಡೇ. ಹ್ಯಾಪಿ ಬರ್ತ್ಡೇ ಅಪ್ಪು. ನಾವು ಯಾವಾಗ ಹೇಳ್ತಿದ್ವಿ ಅದೇ ರೀತಿ ಇವಾಗಲೂ ಹೇಳ್ತೀನಿ, happy birthday Appu. And Chandru, keep rocking.
One more one more ಅನ್ಬೇಕು ನೀವು.